ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯತೆ ಮತ್ತು ಬೇಜವಾಬ್ದಾರಿತನೆಯಿಂದ ಕೆರೆ, ಕುಂಟೆ, ಕೈಗಾರಿಕೆಗಳಿಗಾಗಿ ಗುರುತಿಸಿದಂತಹ ಪ್ರದೇಶ, ರೈತರ ಜಮೀನು ಸೇರಿ ಇಪ್ಪತ್ತು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಲಾಗಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಚಿಂತಾಮಣಿ ತಾಲೂಕಿನ ವೈಜಕೂರು ಗ್ರಾಮದಲ್ಲಿ ಸಾಮೂಹಿಕ ಹಾಲು ಕರೆಯುವಂತಹ ಯಂತ್ರಗಳ ಘಟಕ ಮತ್ತು ಸೋಲಾರ್ ಪ್ಯಾನೆಲ್ ಘಟಕವನ್ನ ಉದ್ಘಾಟಿಸಿ ಮಾತನಾಡಿದರು. ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗಿಂತ ದೊಡ್ಡ ಜಿಲ್ಲೆ. ಅಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಿದೆ. ಇಲ್ಲಿಗಿಂತ ಮೂರು ಲಕ್ಷ ಅಧಿಕ ಜನಸಂಖ್ಯೆ ಇದೆ. ಕೋಲಾರ ಜಿಲ್ಲೆಯಲ್ಲಿ ಹನ್ನೆರಡು ಪಾಯಿಂಟ್ ಐದು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಲಾಗಿದೆ. ಅದಕ್ಕಿಂತ ಚಿಕ್ಕದಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಪ್ಪತ್ತು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಲಾಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಆಡಳಿತದಲ್ಲಿದ್ದಂತಹ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೋಚಿಮುಲ್ ನಿರ್ದೇಶಕ ಒಲವಾಡಿ ಅಶ್ವತ್ಥ ನಾರಾಯಣ ಬಾಬು, ಚಿಂತಾಮಣಿ ಶಿಬಿರ ಕಚೇರಿಯ ಉಪವ್ಯವಸ್ಥಾಪಕ ಡಾಕ್ಟರ್ ಡಿಎಂ ಮಹೇಶ್, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ವಿಎಸ್ ಮಂಜುನಾಥ್, ಕೃಷಿಕ ಸಮಾಜದ ಅಧ್ಯಕ್ಷ ಎಂ ಗೋವಿಂದಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ವಿಶೇಷವಾಗಿ ಇವತ್ತು ನಮ್ಮ ಭಾಗದಲ್ಲಿ ಇಷ್ಟೆಲ್ಲ ತೀವ್ರವಾದಂಥ ಸತತವಾದಂಥ ಬರಗಾಲಕ್ಕೆ ತುತ್ತಾದರೂ ಕೂಡ ನಮ್ಮ ಭಾಗದಲ್ಲಿ ರೈತರು ಗೌರವದಿಂದ ಇವತ್ತು ಸಂಸಾರಗಳನ್ನ ನಡೆಸ್ತಕ್ಕಂಥದ್ದಕ್ಕೆ ಇವತ್ತು ಹೈನೋದ್ಯಮನೇ ಇವತ್ತು ಸಾಕಾಗಿದೆ. ಹೈನೋದ್ಯಮ ಇರೋದ್ರಿಂದ ಇವತ್ತು ಯಾವುದೇ ರೀತಿ ಸಂಕಷ್ಟಗಳು ಬಂದರೂ ಕೂಡ ಕನಿಷ್ಠ ಮನೆಯಲ್ಲಿ ಮೂರೊತ್ತು ಊಟ ಮತ್ತು ನೆಮ್ಮದಿಯಾಗಿ ಇರ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತಾ ಇದೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಹೈನೋದ್ಯಮ ಕ್ಷೇತ್ರ ಬೆಳೆದಿದೆ. ಇದಕ್ಕೆ ಬಹಳಷ್ಟು ಜನ ಕಾರಣ. ದೇಶದಲ್ಲಿ ಇವತ್ತು ಕ್ಷೀರಕ್ರಾಂತಿಯನ್ನ ಮಾಡಿದಂಥವರು ಇವತ್ತು ನಮ್ಮ ಕುರಿಯನ್ನವರು, ಕುರಿಯನ್ನವರು ಇವತ್ತು ದೇಶದಲ್ಲಿ ಕ್ಷೀರಕ್ರಾಂತಿಯನ್ನು ಮಾಡಿರ್ತಕ್ಕಂಥ ವರ್ಗೀಸ್ ಕುರಿಯನ್ನವರು ಇವತ್ತು ಮತ್ತೊಂದು ದೊಡ್ಡ ಮಟ್ಟದಲ್ಲಿ ಅದನ್ನ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅದನ್ನ ಬೆಳೆಸಿದಂಥವರು ದಿವಂಗತ ಎಂ ವಿ ಕೃಷ್ಣಪ್ಪನವರು, ಕೇಂದ್ರದ ಮಾಜಿ ಮಂತ್ರಿಗಳಾಗಿದ್ದಂಥವರು. ಹೊರಗಡೆ ದೇಶದಿಂದ ಹಸುಗಳ ತಳಿಗಳನ್ನ ತಂದು ಇಲ್ಲಿ ಹೆಚ್ಚು ಅದಕ್ಕೆ ಪ್ರಚಾರವನ್ನ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಇದೆಲ್ಲ ಆಗಿ ನಲವತ್ತೈದು ಐವತ್ತು ವರ್ಷಗಳ ಮೇಲೆ ಕಳೆದೋಗಿದೆ. ನಾವು ನಮ್ಮನೆಯಲ್ಲೂ ಕೂಡ ಬಹಳಷ್ಟು ಹಸುಗಳನ್ನ ನಾವು ಇಟ್ಕೊಂಡಿದ್ವಿ. ಇಲ್ಲಿ ಚಿಂತಾಮಣಿಯಲ್ಲಿ ಇತ್ತು. ನಂತರ ನಮ್ಮ ತಂದೆ ತಾಯಿಯವರು ತೋಟದಲ್ಲಿದ್ದಾಗ.
ಗೌರವದಿಂದ ಇವತ್ತು ಸಂಸಾರಗಳನ್ನ ನಡೆಸ್ತಕ್ಕಂಥದ್ದಕ್ಕೆ ಇವತ್ತು ಹೈನೋದ್ಯಮನೇ ಇವತ್ತು ಸಾಕಾಗಿದೆ. ಹೈನೋದ್ಯಮ ಇರೋದ್ರಿಂದ ಇವತ್ತು ಯಾವುದೇ ರೀತಿ ಸಂಕಷ್ಟಗಳು ಬಂದರೂ ಕೂಡ ಕನಿಷ್ಠ ಮನೆಯಲ್ಲಿ ಮೂರೊತ್ತು ಊಟ ಮತ್ತು ನೆಮ್ಮದಿಯಾಗಿ ಇರ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತಾ ಇದೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಹೈನೋದ್ಯಮ ಕ್ಷೇತ್ರ ಬೆಳೆದಿದೆ. ಇದಕ್ಕೆ ಬಹಳಷ್ಟು ಜನ ಕಾರಣ. ದೇಶದಲ್ಲಿ ಇವತ್ತು ಕ್ಷೀರ ಕ್ರಾಂತಿಯನ್ನ ಮಾಡಿದಂಥವರು ಇವತ್ತು ನಮ್ಮ ಕುರಿಯನ್ನವರು, ಎಂ ಕುರಿಯನು ಕುರಿಯನ್ನವರು ಇವತ್ತು ದೇಶದಲ್ಲಿ ಕ್ಷೀರ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ವರ್ಗೀಸ್ ಕುರಿಯನ್ನವರು. ಇವತ್ತು ಮತ್ತೊಂದು ದೊಡ್ಡ ಮಟ್ಟದಲ್ಲಿ ಅದನ್ನ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅದನ್ನ ಬೆಳೆಸಿದಂಥವರು ದಿವಂಗತ ಎಂ ವಿ ಕೃಷ್ಣಪ್ಪನವರು, ಕೇಂದ್ರದ ಮಾಜಿ ಮಂತ್ರಿಗಳಾಗಿದ್ದಂಥವರು. ಹೊರಗಡೆ ದೇಶದಿಂದ ಹಸುಗಳ ತಳಿಗಳನ್ನ ತಂದು ಇಲ್ಲಿ ಹೆಚ್ಚು ಅದಕ್ಕೆ ಪ್ರಚಾರವನ್ನ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಇದೆಲ್ಲ ಆಗಿ ನಲವತ್ತೈದು ಐವತ್ತು ವರ್ಷಗಳ ಮೇಲೆ ಕಳೆದೋಗಿದೆ. ನಾವು ನಮ್ಮನೆಯಲ್ಲೂ ಕೂಡ ಬಹಳಷ್ಟು ಹಸುಗಳನ್ನ ನಾವು ಇಟ್ಕೊಂಡಿದ್ವಿ. ಇಲ್ಲಿ ಚಿಂತಾಮಣಿಯಲ್ಲಿ ಇತ್ತು. ನಂತರ ನಮ್ಮ ತಂದೆ ತಾಯಿಯವರು ತೋಟದಲ್ಲಿದ್ದಾಗ ತೋಟದಲ್ಲಿ ಕೂಡ ನಾವು ಬಹಳಷ್ಟು ಹಸುಗಳನ್ನ ಮೇಯಿಸ್ಕೊಂಡಿದ್ವಿ, ಡೈರಿಗೆ ಹಾಲು ಹಾಕ್ತಾ ಇದ್ವಿ. ಬಹಳಷ್ಟು ನಮಗೂ ಓದುವಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಸಕ್ರಿಯವಾಗಿ ರಾಜಕಾರಣದಲ್ಲಿದ್ದಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ನಮಗೆ ಫೀಸ್ಗೆ ಮತ್ತೊಂದಕ್ಕೆ ನಮ್ಮ ತಾಯಿಯವರು ಈ ಹೈನೋದ್ಯಮದಿಂದ ಬಂದಂಥ ದುಡ್ಡಲ್ಲೇ ನಮ್ಮನ್ನ ಬೆಳೆಸಿರ್ತಕ್ಕಂಥದ್ದು, ಸಾಕಿರ್ತಕ್ಕಂಥದ್ದು. ಕುರಿ ಸಾಗಾಣಿಕೆನೂ ಇತ್ತು ನಮ್ಮ ತೋಟದಲ್ಲಿ, ಸುಮಾರು ಏಳ್ನೂರು ಎಂಟುನೂರು ಕುರಿಗಳು ಇತ್ತು. ಈ ರೀತಿ ಒಂದು ಕೃಷಿಯನ್ನ ಅವಲಂಬಿತವಾಗಿ ಜೀವನ ಮಾಡಿಕೊಂಡು ಬಂದಿರತಕ್ಕಂಥವ್ರು. ಯಾಕಂದ್ರೆ ಬಹಳ ಜನಕ್ಕೆ ರಾಜಕಾರಣ ಮಾತಾಡುವಂಥವ್ರಿಗೆ ನಾಲಿಗೆಗೆ ಎಲುಬಿರೋದಿಲ್ಲ, ಅವರಿಗೆ ಇಷ್ಟ ಬಂದಂಗೆ ಮಾತಾಡ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಾಗಿ ಹೇಳ್ತಕ್ಕಂಥದ್ದು. ನಾವು ಯಾವ ರೀತಿ ಬೆಳೆದು ಬಂದ್ವಿ, ಯಾವ ರೀತಿ ಕಷ್ಟಗಳನ್ನು ನೋಡಿದ್ವಿ ಅಂತಕ್ಕಂಥದ್ದು ಅದು ನಮಗ್ ಗೊತ್ತು. ಹೇಳಿದ್ರೆ ಕೆಲವರು ಅದನ್ನ ನಂಬುವಂಥವ್ರು ಇಲ್ಲ, ಆ ರೀತಿ ಪರಿಸ್ಥಿತಿಗಳು ಇದ್ದಾವೆ. ಅದರಿಂದ ಇವತ್ತು ಪ್ರತಿಯೊಬ್ಬರ ಬದುಕಿನಲ್ಲಿ ಈ ರೀತಿಯಾದಂಥ ಒಂದು ಪರಿಸ್ಥಿತಿಗಳನ್ನ ಎದುರಿಸ್ಕೊಂಡು ಗೌರವಯುತವಾದಂಥ ಜೀವನವನ್ನ ನಡೆಸುವಂಥದ್ದಕ್ಕೆ ಇವತ್ತು ಹೈನೋದ್ಯಮ ಬಹಳ ಮುಖ್ಯವಾಗಿದೆ. ಇದು ಇವತ್ತು ನಮ್ಮ ಕೋಚಿಮುಲ್, ಕೋಲಾರ, ಚಿಕ್ಕಬಳ್ಳಾಪುರ ಹಾಲು ಉತ್ಪನ್ನ ನಮ್ಮ ಮಿಲ್ಕ್ ಯೂನಿಯನ್ ಏನಿದೆ, ಇವತ್ತು ಬಹಳಷ್ಟು ಇವತ್ತು ಕೆಲಸಗಳನ್ನ ಇವತ್ತು ಮಾಡ್ತಕ್ಕಂಥದ್ದಾಗಿದೆ. ಇವತ್ತು ಕಡ್ಡಾಯವಾಗಿ ಇವತ್ತು ಫ್ಯಾಟ್ ಇದಕ್ಕೆ ಏನ್ ಕೊಟ್ಟಿದ್ದಾರ? ಅನಲೈಸರ, ಅನಲೈಸರ್, ಮಿಲ್ಕ್ ಅನಲೈಸರ್ ಅಂತೇಳಿ ಇವತ್ತು ಕಡ್ಡಾಯ ಮಾಡಿದ್ದಾರೆ. ಏನು ಗುಣಮಟ್ಟದ ಹಾಲು ಕೊಟ್ರೆ ಅಷ್ಟೇ ಅದಕ್ಕೆ ನಿಗದಿತವಾದಂಥ ಬೆಲೆ ಕೊಡುವಂಥದ್ದು ಆಗ್ತಾ ಇದೆ. ಈಗಾಗಲೇ ಹೇಳಿದ್ರು ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಘಟಕ. ಹಿಂದೆ ನಮ್ಮ ತಂದೆಯವರು ಈ ಜಿ ತಾಲೂಕಿನಲ್ಲಿ ಪ್ರಪ್ರಥಮ ಡೈರಿ ಸ್ಥಾಪನೆ ಮಾಡಿದ್ದು ನಮ್ಮ ತಂದೆಯವರು. ಅವರು ಡೈರಿ ಅಧ್ಯಕ್ಷರಾಗಿ ಸುಮಾರು ವರ್ಷ ಡೈರಿಯನ್ನ ಬೆಳೆಸಿರ್ತಕ್ಕಂಥದ್ದು, ಒಳ್ಳೆ ಆಸ್ತಿಯನ್ನ ಮಾಡಿಕೊಟ್ಟಿದ್ದಾರೆ ಚಿಂತಾಮಣಿಯಲ್ಲಿ ಆ ಒಂದು ಡೈರಿಗೆ. ನಗರದ ಹೃದಯ ಭಾಗದಲ್ಲಿ ಅದಕ್ಕೆ ಆಸ್ತಿಗಳು ಕೂಡ ಇದ್ದಾವೆ. ಈ ರೀತಿಯಾಗಿ ಹಂತಹಂತವಾಗಿ ಚಿಲ್ಲಿಂಗ್ ಸೆಂಟರ್ ಹಾಕ್ಬೇಕಾದ್ರೆ ನಮ್ಮ ತಂದೆಯವರೇ ಕಾರಣ. ಅವತ್ತಿನ ಎಂಬತ್ತ ಐದನೇ ಇಸ್ವಿಯಲ್ಲಿ ನಡೆದಂತ ರಾಜಕೀಯ ಬದಲಾವಣೆಯಿಂದ ಏನಿವತ್ತು ಮುಳಬಾಗಿಲು ರಸ್ತೆಯಲ್ಲಿ ಇರ್ತಕ್ಕಂಥ ಮದರ್ ಡೈರಿ ಏನಿದೆ ಅಥವಾ ಕೋಚಿಮುಲ್ನ ಘಟಕ ಇದೆ, ಬಹುಶಃ ಅದು ಚಿಂತಾಮಣಿಯಲ್ಲೇ ಆಗ್ಬೇಕಾಗಿತ್ತು. ಅವತ್ತು ಆ ಪ್ರಯತ್ನಗಳನ್ನ ಮಾಡಿದ್ರು. ಆದ್ರೆ ರಾಜಕೀಯ ಹಿನ್ನಡೆ ಆದಾಗ ಅದು ಅಲ್ಲಿಗೆ ಹೋಗುವಂತ ಪರಿಸ್ಥಿತಿ ಆಯ್ತು. ಆದ್ರೂ ಇಲ್ಲಿ ಚಿಲ್ಲಿಂಗ್ ಸೆಂಟರ್ ಅನ್ನ ಇಡೀ ಜಿಲ್ಲೆಯಲ್ಲೇ, ಬಹುಶಃ ರಾಜ್ಯದಲ್ಲೇ ಫಸ್ಟ್ ಚಿಲ್ಲಿಂಗ್ ಸೆಂಟರ್ ಅಂತ ಹೇಳಿ ಹೇಳ್ತಾರೆ. ನಮ್ಮ ತಂದೆಯವರು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಬೆಂಗಳೂರು ಡೈರಿಗೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಈ ರೀತಿ ಹೈನೋದ್ಯಮದ ಬಗ್ಗೆ ಬಹಳಷ್ಟು ಹತ್ತಿರದಿಂದ ಬಲ್ಲವರಾಗಿದ್ರಿಂದ ಈಗ ಕಾಲ ಕಾಲಕ್ಕೆ ಇವತ್ತು ತಂತ್ರಜ್ಞಾನ ಮತ್ತು ಬೇರೆ ಬೇರೆ ಇವೆಲ್ಲ ಬದಲಾವಣೆಗಳನ್ನ ಮಾಡಿದಾಗ ಏನು ಚಿಲ್ಲಿಂಗ್ ಸೆಂಟರ್ ಚಿಂತಾಮಣಿಯಲ್ಲಿತ್ತು, ಅದ್ರ ಬದಲಾಗಿ ಇವತ್ತು ಗ್ರಾಮಗಳ ಹಂತದಲ್ಲೇ ಇವತ್ತು ಸಾಮೂಹಿಕ ಹಾಲು ಕರೆಯುವ ಏನೋ ಹಾಲು ಏನೋ bulk milk cooler coolers B M C ಇವತ್ತು ಬಿ ಎಂ ಸಿಗಳು ಇವತ್ತು ಆಗ್ತಕ್ಕಂಥದ್ದು. ನಾವೆಲ್ಲ ಇವತ್ತು ಹಾಲು ಕರೀತಕ್ಕಂಥ ಒಂದು ಇದನ್ನ ಹಿಂದೆ ಯಾರೋ ದೊಡ್ಡ ದೊಡ್ಡ ಫಾರ್ಮ್ ಮಾಡಿದಂಥವ್ರು ಅದನ್ನ ಅಳವಡಿಸ್ತಾ ಇದ್ರು.
ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಒಕ್ಕೂಟ ಇವತ್ತು ರೈತರಿಗೆ ಹೊಸ ಹೊಸ ತಂತ್ರಜ್ಞಾನವನ್ನ ನೀಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಒಕ್ಕೂಟ ಒಕ್ಕೂಟ ಇವತ್ತು ಸುಮಾರು ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಷ್ಟೆಲ್ಲ ರೈತರಿಗೆ ಬರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಇವತ್ತು ನಮ್ಮ ಆಡಳಿತ ಮಂಡಳಿ ಒಂದು ದಿಟ್ಟ ನಿರ್ಧಾರಗಳನ್ನು ತಗೊಂಡು, ಬಹುಶಃ ಹಿಂದೆ ಒಂದು ಗ್ರಾಮದಲ್ಲಿ ಹಾಲು ಹಾಕೋದು ಮತ್ತೆ ಅದಕ್ಕೆ ಬಿಲ್ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು, ಇಷ್ಟೇ ಇತ್ತು. ಆದ್ರೆ ಇವತ್ತು ಒಕ್ಕೂಟ ಸುಮಾರು ಐದು ಹತ್ತು ವರ್ಷಗಳಿಂದ ಸನ್ಮಾನ್ಯ ನಂಜೇಗೌಡರವರ ನೇತೃತ್ವದಲ್ಲಿ ಈ ಒಂದು ಅಧ್ಯಕ್ಷರಾದ್ಮೇಲೆ ಅವರು ಬೇರೆ ಬೇರೆ ರೈತರಿಗೆ ಸೇರ್ತಕ್ಕಂಥ ಅಂದ್ರೆ ಇನ್ಪುಟ್ಸ್ ಅಂತ ಹೇಳ್ತೀವಿ, ಅಂದ್ರೆ ಅವ್ರು ಕೊಡ್ತಕ್ಕಂಥ ಮ್ಯಾಟ್ ಇರ್ಬೋದು, ಮತ್ತೆ ಅವ್ರಿಗೆ ಕೊಡ್ತಕ್ಕಂಥ ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ಮತ್ತೆ ಬೇರೆ ಬೇರೆ ಎಲ್ಲ ರೀತಿಯಲ್ಲಿ ಕೊಡ್ತಕ್ಕಂಥ ಇವತ್ತು ಸಬ್ಸಿಡಿ ದರದಲ್ಲಿ ಇವತ್ತು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೊಡ್ತೀವಿ. ಇವತ್ತು ನಾವು ಕೂಡ ಈ ಒಂದು ವೈಜ್ಞಾನಿಕವಾಗಿ ಫ್ರೆಶ್ ಮಿಲ್ಕ್ ಪ್ರೋಗ್ರಾಮ್ ಅಂತ ಮಾಡಿದಾಗ ಶುದ್ಧ ಹಾಲು ಕಾರ್ಯಕ್ರಮ ಮಾಡಿದ್ದಾದ್ಮೇಲೆ ಇವತ್ತು ಇನ್ಸ್ಟೆಂಟ್ ಮಿಲ್ಕ್ ಅಂದ್ರೆ ಅಲ್ಲೇ ಸ್ಥಳೀಯವಾಗಿ ಹಾಲನ್ನ ಹಿಂಡಿ ಅದನ್ನು ಚಿಲ್ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಆಹಾರ ಭದ್ರತೆ ಕಾಯ್ದೆ ಬಂದ್ಮೇಲೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಸರ್ಕಾರದ ಮುಖೇನ ಇವತ್ತು ಅವರ ಒಂದು ಕಾನೂನಿನ ಅಡಿಯಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ. ಬಹುಶಃ ಒಂದು ಇವತ್ತು ನಮ್ಮ ಬಿ ಎಂ ಸಿ ಮಾಡ್ಬೇಕಂದ್ರೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ವೆಚ್ಚ ಆಗ್ತದೆ.
ಅದು ಒಕ್ಕೂಟ ನಿಮಗೆ ಈ ಒಂದು ಸಂಘಕ್ಕೆ ನೇರವಾಗಿ ಉಚಿತವಾಗಿ ಕೊಡ್ತಕ್ಕಂಥ ಸೌಲಭ್ಯವನ್ನು ಕೂಡ ಕೊಟ್ಟಿದೆ. ಇವತ್ತು ನಮ್ಮ ಚಿರಿಂಗ್ಸ ಅಂದ್ರೆ ನಮ್ಮ ಸಾಮೂಹಿಕ ಒಂದು ಹಾಲು ಕರೆಯುವ ಕೇಂದ್ರ, ಅದು ಕೂಡ ಅಷ್ಟೇ. ಪ್ರತಿ ರೈತರು ಕೂಡ ತಮ್ಮ ಗ್ರಾಮದಲ್ಲಿರ್ತಕ್ಕಂಥ ಒಂದು ಭೂರಹಿತ ರೈತರು ಕೂಡ ಇವತ್ತು ಸಣ್ಣ ರೈತರು ಕೂಡ ಇವತ್ತು ಒಂದಸು ಇಟ್ಕೊಂಡಿದ್ರು, ಈಗ ಅದನ್ನು ಎರಡಸು ಮೂರಸು ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವರಿಗೆ ಭೂರಹಿತ ಇದ್ರು ಕೂಡ ಆ ಒಂದು ಪಶುಪಾಲನೆಯಿಂದ ಇವತ್ತು ಅತಿ ಹೆಚ್ಚಿನ ಹಾಲು ಉತ್ಪಾದನೆ ಮಾಡಿ ಅವರ ಒಂದು ಕುಟುಂಬಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಬಹಳ ಸುಲಭ ರೀತಿಯಲ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸಾಮೂಹಿಕ ಹಾಲು ಕರೆಯುವ ಯಂತ್ರಗಳನ್ನ ಮಾಡಿದ್ವಿ. ಬಹುಶಃ.